ಸರ್
ಹಳೇದು 3,500 ಇದೆ.
ಸರ್ ಹಳೇದು ಇರಲಿ,
ಇವಾಗ ಏನಪ್ಪ ಇದು ಮೊಬೈಲ ಇದು?
ಮೊಬೈಲ್
ಇವಾಗ 1.5, 5,000 ಕೊಡಿ. ಹಳೇದು 3.5, ಇವಾಗ 1.5. ಇದು ಹೇಳಿ.
ಅದು ಇರಲಿ ಹಳೇದು. ಈಗ ಫೋನಲ್ಲಿ ಮಾತಾಡಿರೋದು ಏನಿರೋ ತಗೊಳ್ಳಿ.
1500 ಇದೆ, 1000 ಕೊಡಿ ಸರ್.
ಏನು ಸರ್ ನೀವು? ಸರ್
1500 ಇದೆ. ತೋರಿಸಿ ಸರ್, ಅದ್ರಲ್ಲಿ ಒಂದ್ಸಲ ಯೂಸಿಂಗ್ ಮೊಬೈಲ್ ಫೋನ್ ಎಷ್ಟು.
ದೋಸ್ತ
ಸರ್ ಇರಲಿ, ಅದು ನಾವು ಏನು ಮಾಡಲಿಲ್ಲ.
ಇದು ಇವ್ರದ್ದು
ನಾನು
ಇವನು ಆಟೋ
ಮಾತಾಡಿದ್ದೀನಿ
ಆಯ್ತು, ಬಿಲ್ ಹಾಕ್ಬಿಡಿ. ಅವ್ರದ್ದು ಆಟೋ ಹಾಕಿ ಕೈಯಾಗ ಕೊಡಿ, ಅವ್ರು ಕೊಡ್ತಾರೆ.
ಆಗ್ತಾ ಇದೆ. ಆಯ್ತು, ಹೇಳ್ಕೊಡು ಹೇಳ್ಕೊಡು.
ಸರ್. DL ಇದೆ
ನೀವು ಕೊಡ್ರಿ ಸರ್.
ಸರ್, ಅಷ್ಟೊಂದಿಲ್ಲ.
1500 ಐತೆ.
ಇಲ್ಲ
ನೀನ್ ಬಿಡಲ್ಲಪ್ಪ.
ಸರ್, 300 ರೂಪಾಯಿ ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಲಾಸ್ಟ್ ಅಷ್ಟೇ, ಲಾಸ್ಟ್.
ಸರ್ ತಗೊಳ್ಳಿ ಸರ್, 300. ನಾವು ತಪ್ಪನ್ನ ಒಪ್ಕೊಂತ ಇದ್ದೀವಿ, ಮಾತಾಡ್ಬಿಟ್ಟು ಬಂದಿದ್ದೀವಿ.
ಇಲ್ಲ, 1500
ಬಾ ಬಾ, ಏಯ್ 1,500 ಇಸ್ಕೋ, ಒಂದು ಕೊಡು. ಇವಾಗ ಎಲ್ಲ ಕಡೆ ಹಿಡಿತಾರೆ ಆಟೋದೇ ಕೇಸು.
ನಾನು ಬೇಕು ಬೇಕಾದ್ರೆ ತಪ್ಪು ಮಾಡಿರೋದು, ಮಾತಾಡ್ಕೊಂಡು ಬರ್ತಾ ಇರೋದು.
ಇಲ್ಲಾಂದ್ರೆ ನಮ್ಮ ಗಾಡಿ ಮುಂದೆ ಕೊಡಿ.
300 ತಗೊಳ್ಳಿ ಸರ್.
ನಾನು ಹೇಳೋದು ಕೇಳಿ, 1,500 ಆಯ್ತು, ಹಳೇದ್ ಬಿಡಿ, ಇವಾಗ ಒಂದು 1,500 ಕೊಡಿ.
ಸರ್ ಅದು ಹಳೇದು, ಅದು ಏನಿದೆ ಇದ್ರದ್ದು ಇರ್ಬೋದು. ಇಲ್ಲ, ಅದು ಏನು ಮಾಡಿದ್ದು, ಫೋನ್ ಮಾತಾಡಿದ್ದು
ಅದೇ using mobile phone ₹1500 fine.
Sir. 300 ರೂಪಾಯಿ ತಗೊಳ್ಳಿ.
ಆಗಲ್ಲ ಆಗಲ್ಲ ಆಗಲ್ಲ,
ಇರಲಿ ಸರ್, ತಗೊಳ್ಳಿ.
1,000 ರೂಪಾಯಿ ಕೊಡಿ ಇವಾಗ ಹೇಳ್ತೀನಿ.
ಇಲ್ಲ ಸರ್, ಇವಾಗ ಅವರು 500 ಅಂದರೆ ನಾನು 100 ರೂಪಾಯಿ ಅರ್ಜೆಂಟ್ ಹೋಗ್ತಾ ಇರ್ತೀನಿ.
ಆಯ್ತು, 500 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ, 200 ಕೊಡಿ, 200 ಕೊಡಿ.
ಇಲ್ಲ ಇಕ್ಕಿ ಸರ್, ಬರ್ತಾ ಇರೋದು ಹೋಗ್ತಾ ಇರೋದು ನೀವು
ಆಯ್ತು, ನಡಿ ನಡಿ.
ಸರ್.
ಹಳೇದು 3,500 ಇದೆ.
ಸರ್ ಹಳೇದು ಇರಲಿ,
ಇವಾಗ ಏನಪ್ಪ ಇದು ಮೊಬೈಲ ಇದು?
ಮೊಬೈಲ್
ಇವಾಗ 1.5, 5,000 ಕೊಡಿ. ಹಳೇದು 3.5, ಇವಾಗ 1.5. ಇದು ಹೇಳಿ.
ಅದು ಇರಲಿ ಹಳೇದು. ಈಗ ಫೋನಲ್ಲಿ ಮಾತಾಡಿರೋದು ಏನಿರೋ ತಗೊಳ್ಳಿ.
1500 ಇದೆ, 1000 ಕೊಡಿ ಸರ್.
ಏನು ಸರ್ ನೀವು? ಸರ್
1500 ಇದೆ. ತೋರಿಸಿ ಸರ್, ಅದ್ರಲ್ಲಿ ಒಂದ್ಸಲ ಯೂಸಿಂಗ್ ಮೊಬೈಲ್ ಫೋನ್ ಎಷ್ಟು.
ದೋಸ್ತ
ಸರ್ ಇರಲಿ, ಅದು ನಾವು ಏನು ಮಾಡಲಿಲ್ಲ.
ಇದು ಇವ್ರದ್ದು
ನಾನು
ಇವನು ಆಟೋ
ಮಾತಾಡಿದ್ದೀನಿ
ಆಯ್ತು, ಬಿಲ್ ಹಾಕ್ಬಿಡಿ. ಅವ್ರದ್ದು ಆಟೋ ಹಾಕಿ ಕೈಯಾಗ ಕೊಡಿ, ಅವ್ರು ಕೊಡ್ತಾರೆ.
ಆಗ್ತಾ ಇದೆ. ಆಯ್ತು, ಹೇಳ್ಕೊಡು ಹೇಳ್ಕೊಡು.
ಸರ್. DL ಇದೆ
ನೀವು ಕೊಡ್ರಿ ಸರ್.
ಸರ್, ಅಷ್ಟೊಂದಿಲ್ಲ.
1500 ಐತೆ.
ಇಲ್ಲ
ನೀನ್ ಬಿಡಲ್ಲಪ್ಪ.
ಸರ್, 300 ರೂಪಾಯಿ ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಲಾಸ್ಟ್ ಅಷ್ಟೇ, ಲಾಸ್ಟ್.
ಸರ್ ತಗೊಳ್ಳಿ ಸರ್, 300. ನಾವು ತಪ್ಪನ್ನ ಒಪ್ಕೊಂತ ಇದ್ದೀವಿ, ಮಾತಾಡ್ಬಿಟ್ಟು ಬಂದಿದ್ದೀವಿ.
ಇಲ್ಲ, 1500
ಬಾ ಬಾ, ಏಯ್ 1,500 ಇಸ್ಕೋ, ಒಂದು ಕೊಡು. ಇವಾಗ ಎಲ್ಲ ಕಡೆ ಹಿಡಿತಾರೆ ಆಟೋದೇ ಕೇಸು.
ನಾನು ಬೇಕಾದ್ರೆ ತಪ್ಪು ಮಾಡಿರೋದು, ಮಾತಾಡ್ಕೊಂಡು ಬರ್ತಾ ಇರೋದು.
ಇಲ್ಲಾಂದ್ರೆ ನನ್ನ ಗಾಡಿ ಮುಗಿದ ಕೊಡಿ ಯಜಮಾನ್ರೆ.
300 ತಗೊಳ್ಳಿ ಸರ್.
ನಾನು ಹೇಳೋದು ಕೇಳಿ, 1,500 ರೂಪಾಯಿ ಆಯ್ತದೆ.
ಸರ್, ಅದು ಹಳೇದು, ಅದು ಏನಿದೆ ಇದ್ರದ್ದು ಇರ್ಬೋದು.
ಆಯ್ತು, ಹಳೇದ್ ಬಿಡಿ, ಇವಾಗ 1,500 ಕೊಡಿ.
ಇಲ್ಲ, ಅದು ಏನು ಮಾಡಿದ್ದು, ಫೋನ್ ಮಾತಾಡಿದ್ದು
ಅದೇ using mobile phone ₹1500 fine.
Sir. 300 ರೂಪಾಯಿ ತಗೊಳ್ಳಿ.
ಆಗಲ್ಲ ಆಗಲ್ಲ ಆಗಲ್ಲ,
ಇರಲಿ ಸರ್, ತಗೊಳ್ಳಿ.
1000 ರೂಪಾಯಿ ಕೊಡಿ ಇವಾಗ ಹೇಳ್ತೀನಿ.
ಏ ಇಲ್ಲ ಸರ್, ಅವರು ಇವಾಗ ಅವರು 500 ಒಂದು ನಾನು 100 ರೂಪಾಯಿ ಅರ್ಜೆಂಟ್ ಹೋಗ್ತಾ ಇರ್ತೀನಿ.
ಆಯ್ತು, 500 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ, 200 ಕೊಡಿ, 200 ಕೊಡಿ.
ಏ ಇಲ್ಲ, ಇಕ್ಕಿ ಸರ್. ಬರ್ತಾ ಇರೋದು ಹೋಗ್ತಾ ಇರೋದು ನೀವು.
ಆಯ್ತು, ನಡಿ ನಡಿ.